ಲೇ ಬಡ್ಡಿ ಮಕ್ಕಳ, ಹಾ ನನ್ನ ಮನ್ಯಾಗ ಇದ್ದ ನಂದ ತಿಂದ ನನಗ ತಿರುಗಿ ಬೀಳ್ತಿರನ್ಲೇ? ನಿನ್ನ ಪ್ರಾಣ ಸ್ನೇಹಿತ ಅಂತ ತಿಳ್ಕೊಂಡಿದ್ನಲ್ಲೋ, ಥೂ, ನಿನ್ನ ಜನ್ಮಕ್ಕೊಂದಿಷ್ಟು ಬೆಂಕಿ ಹಾಕ. ಫ್ರೆಂಡ್ಶಿಪ್ಪಿಗೆ ಕೆಟ್ಟ ಕಳಂಕ ನೀನ.
ರೇಣಿ, ಎಷ್ಟು ಕಷ್ಟಪಟ್ಟು ಗೌಡ್ರನ್ ಬಿಡಿಸ್ಕೊಂಡು ಬಂದ್ವಿ, ಆದ್ರೆ ನಮಗ್ ನೋಡಕ್ಕಿಂತ ಒಂದಿನ ಸಿಗತೈತಂತ ಎಂದು ಅನ್ಕೊಂಡಿದ್ದಿದ್ದಿಲ್ಲ.
ಯಾ ಫ್ರೆಂಡ್ಶಿಪ್ ದೋಸ್ತ? ಹೆಣ್ಣ ಹೊನ್ನ ಮಣ್ಣ ಇವು ಮೂರು ಮುಂದ ಯಾ ಫ್ರೆಂಡ್ಶಿಪ್ಪು ಇಲ್ಲ, ಯಾ ಸಂಬಂಧನೂ ಇಲ್ಲ, ಯಾ ಬಂಧುನೂ ಇಲ್ಲ, ಬಳಗನೂ ಇಲ್ಲ.
ದುರ್ಗಪ್ಪ, ನನ್ನ ತಮ್ಮ ಅಂತ ತಿಳ್ಕೊಂಡಿದ್ನಲ್ಲ, ಉಂಡ ಮನೆಗೆ ಯಾಡ್ ಬಗದಿ. ನಮ್ ತಮ್ಮನ್ ಬಿಟ್ಟು ಬಿಡಪ್ಪ, ನಿನಗೆ ಏನು ಬೇಕು ಎಲ್ಲ ಕೊಡ್ತೇನೆ, ನಮ್ ತಮ್ಮನ್ ಬಿಡು.
ಅಕ್ಕ, ಎಲ್ಲದಕ್ಕೂ ಈ ದರಿದ್ರದವಳ ಕಾರಣ. ಈಕೆ ಹೇಳಿದ್ರೆ ಬಿಡ್ತಾರ ಅವ್ರ, ಈಕಿ ತಾಳಕ್ಕೆ ತಕ್ಕಂಗ್ ಕುಣಿಯವ್ರವ್ರ.
ಇಲ್ಲ ಶಿವಪ್ಪ, ತಪ್ಪು ತಿಳ್ಕೊಂಡಿನಿ. ನೀನ್ ಹೆಂಡತಿ ಬಾಳ್ ಚಲೋ ಅದಾಳಪ್ಪ, ಒಳ್ಳೆ ಕಿಕ್ಕಿ.
ನೋಡು, ನಿನ್ನೂ ಆಗ್ಲಿ ಬುಟ್ಟೆಗೆ ಹಾಕೊಂಡ ಬಿಟ್ಟಾಳ. ಆಕಿ ಕಡೆ ಮಳ್ಳ ಮಾಡೋದ್ ವಿದ್ಯೆ ಐತಿ. ಶಿವಪ್ಪಗೌಡ, ಇದನ್ನೆಲ್ಲ ಯಾರು ನಿನ್ ತಲೆ ತುಂಬ್ಯಾರ? ಇದೆಲ್ಲ ಸುಳ್ಳು. 8 ದಿನ ತೆಗಿ ನಮ್ ಸೇವಾ ಮಾಡಾಕತ್ತ. ಹಡದ ಮಕ್ಳಿದ್ರ ಅಷ್ಟು ಸೇವಾ ಮಾಡ್ತಿದ್ರ ಇಲ್ಲ, ಅದ್ರ ಯಾಳ ಪಟ್ಟು ಮಾಡ್ಯಾಳಕಿ. ಥೂ ಮನೆ ಹಾಳಿ, ಏನು ಅರಿದ ನಮ್ಮ ಅಕ್ಕನ ಮಾವನ್ನ ತಲಿ ಕೆಡಿಸಿ, ಹಾ ನನ್ನ ಮಾತಿಗೆ ಒಪ್ಕೊಳ್ಳಾರ್ದಂಗ ನಾನು ಇರುದ್ದ ಕಟ್ಟಿ ನಿಂದ್ರಿಸಿಯಾ?
ನಾ ಏನು ಮಾಡಿಲ್ಲ, ನನ್ ತಪ್ಪು ಏನು ಇಲ್ಲ.
ಅಕ್ಕ ಮಾವ, ಹೌದು, ನೀವ್ ಇಷ್ಟು ದಿನ ಎಲ್ಲಿದ್ರಿ? ಯಾಕೆ ನನಗೆ ಏನು ವಿಷಯ ಗೊತ್ತಾಗದಂಗ್ ಮಾಡಿದ್ರಿ? ಏನ್ ಯಾರು ನಿಮ್ಮನ್ನ ಮುಚ್ಚಿಟ್ಟಿದ್ರು ಏನೋ, ಏನ್ ಕತಿ?
ಏನ್ ಹೇಳಪ್ಪ ಶಿವಪ್ಪ ಗೌಡ, ಅದೆಲ್ಲ ಒಂದು ದೊಡ್ಡ ಕತಿ ಪಾಯಪ್ಪ. 15 ವರ್ಷ ನಮ್ಮನ್ನ ಕಟ್ಟಿ ಹಾಕಿದ್ದ ಬೇರೆ ಯಾರು ಅಲ್ಲ.
ಅಕ್ಕ ಹೇಳ, ರೊಕ್ಕ ಕುಡ್ದು ಬಿಡ್ತೇನೆ ಇವತ್ತ.
ಏ ಮನೆ ಹಾಳ್ರ, ಯಾವಕಿ ಮಾತು ಕೇಳಿ ನಮ್ ಗೌಡ್ರಿ ಎದಿ ಮ್ಯಾಗ ಬಂದು ಕಿಟ್ರೆ ನಿಮ್ಮ ಕೈ ಮಣ್ಣಾಗ್ಲಿ. ನೋಡ್ಲಿ ರೀ, ಮುದ್ಗೊಳ್ಳಿನ ಎಲ್ಲಿ ತರ ಹೆಂಗ್ ಬಂತ ಸೊಯ್ ಅಂತ ಹಾವು ಬಂದಂಗ. ಇಬ್ರು ಬಾಯಿ ಮುಚ್ಕೊಂಡಿದ್ರಿ ಚಲೋ ಆತ. ಏನಾರ ನನ್ನ ಬಗ್ಗೆ ಒಂದ್ ಈಟ್ ಬಾಯ್ ಬಿಟ್ರು ನಿಮ್ಮಜ್ಜ ನಿಮ್ ತಮ್ಮನ ಕತಿ ಮುಗಿದ್ ಹೊಕ್ಕತಿ. ಲಕ್ಷ್ಮಿ, ನಿಮ್ಮ ಅಜ್ಜಂದು ನಿಮ್ ತಮ್ಮನ್ ಜೀವ ನಿಮ್ಮಿಬ್ರು ಬಾಯಿ ಒಳಗೈತಿ ನೋಡ್ರಿ, ಕಾಪಾಡ್ತಿರೋ ಏನವ್ರನ್ನ ಸಾಯಕ ಕಾರಣ ನೀವ್ ಹಾಕಿರೋ. ಛೀ ಮನಿ ಹಾಳಿ, ತಾಯಿ ಎಲ್ಲ ತಬ್ಬಲಿಗೆ ತಾಯಿ ಸಿಕ್ಕಂಗಾಗೈತಂತ ಎಷ್ಟು ಹರ್ಷ ಪಟ್ಟಿದ್ದೆ. ನಿನ್ನ ಮೈ ತುಂಬಾ ಈಸ ಇಟ್ಕೊಂಡ ಈಸಾನ ಕಕ್ಕಿದೆಲ್ಲ. ನಾ ಹೇಳಿದ್ದೆ ನೆನಪೈತಿಲ್ಲ? ನಿಮ್ಮಜ್ಜ ನಿಮ್ ತಮ್ಮ ನನ್ನ ಕಸ್ಟಡಿ ಒಳಗದಾರ. ಉಸುಲು ಬಿಟ್ಟಿ ಸತ್ರ. ಲಕ್ಷ್ಮಿ ಸುಮ್ನಿದ್ ಬಿಡು, ಏನೊಂದು ಮಾತಾಡಕ್ ಹೋಗ್ಬೇಡ. ಯಾವಾಗ ಗೌಡ್ಜಾನಿ ಎಲ್ಲಿ ಹೋಗಿದ್ದೆ ಇಷ್ಟು ದಿನ? ಈ ಶಾರದಾ ಮದಾಳ್ ನಿಮ್ ತಾಯಿ ಹಂಗಂತ ನೆನಪಾಗ್ಲಿಲ್ಲ. ಗೌಡ್ರ ನೀವ್ ಹೆಂಗದಿರಿ, ಆರಾಮದಿರ? ಎಲ್ಲಿ ಹೋಗಿದ್ರಿ ಅಪ್ಪ? ಮನಿ ಎಲ್ಲ ಬಡ ಬಡ ಮಾಡಿ ಎಲ್ಲ ಮನಿ ಹಾಳಿ. ನೋಡಕಿದು ಓವರ್ ಆಕ್ಟಿಂಗ್ ಲಕ್ಷ್ಮಕ್ಕ. ರೇಣಕ, ಅಂತ ಇಂತ ಸಾವು ಬರೋದಿಲ್ಲ ಮುದುಕಿಗೆ. ಈಕೆ ಹುಳ ಬಿದ್ದ ಸಾಯ್ತಾಳ. ಇಂತ ಹೊಲಸ್ ಮುದುಕಿಗೆ ಎದಕ್ಕಿಟ್ಟಾರ ದೇವರ, ತಗೋಬೇಕಿಲ್ಲ ರೀ ಮ್ಯಾಲೆ.
ಛೀ, ತಾಯಿ ಅಂತ ತಾಯಿ, ತಾಯಿ ಹೆಸರಿಗೆ ಕಳಂಕ ನೀನ.
ಯಾಕ ಮತ್ತೊಮ್ಮೆ ಒಯ್ದು ಕತ್ತಲ್ ಕೋಲ್ಯಾಗ ಕಟ್ಟಿ ಹೋಗಿಬೇಕನ ಇನ್ನೊಂದ್ 15 ವರ್ಷ? ಗೌಡ್ಶಾನಿ ಗೌಡ್ಶಾನಿ, ಯಾಕೆ ಹಿಂಗ್ ನಮ್ ಗೌಡ್ರ ಜೀವನದಾಗ ಆಟ ಆಡಾಕತ್ತೀವ? ನಿನ್ನ ಕಾಲ್ ಬೀಳ್ತೇನೆ, ಗೌಡ್ರನ್ ಬಿಡು ಅಂತ ಹೇಳವ್ರಿಗೆ. ಹಿಂಗ್ಯಾಕ ಅಕ್ಕ ತಮ್ಮನ್ ದೂರ ಇಟ್ಟ ಅವ್ರ ಕರ್ಮ ಕಟ್ಕೊಂತೀಯ? ಗೌಡ್ಶಾನಿ, ನಿನ್ನ ಕೈ ಮುಗಿದ ಕಾಲ್ ಬೀಳ್ತೇನೆ, ನಮ್ ಗೌಡ್ರಿಗೆ ಏನು ಮಾಡ್ಬೇಡ. ಬೇಕಾರ ಅವ್ರ ಬದ್ಲಿ ನನ್ ಜೀವ ತಗೋ, ನಾ ಕೊಡ್ತೇನೆ.
ಬೇಡ ಗೌಡ್ಶಾನಿ, ಸುಮಾ ಸಣ್ಣ ಮಗು, ಬಾಳಿ ಬದುಕಬೇಕಾದಕ್ಕೆ ನನ್ ಜೀವ ತಗೊಂಡ್ಬಿಡ, ನಾ ಕೊಡ್ತೇನೆ. ನಮ್ ಗೌಡ್ರನ್ ಬಿಟ್ಟು ಬಿಡವ, ಬಿಟ್ಟು ಬಿಡ. ತೂ ಮನೆ ಹಾಳಿ, ನಾಲ್ಕು ಜನಕ್ಕೆ ಅಂಜಲಿಕ್ರು ನಿನ್ನ ಮನಕರ ಅಂಜ.
ಓ ಮ್ಯಾಟರ್ ಎಲ್ಲ ಗಂಭೀರ ಐತಿದ. ಗೌಡ್ರಿಗೆ ಬಹಳ ಅನ್ಯಾಯ ಆಗಾಕತ್ತೈತಿ, ಲಕ್ಷ್ಮಕ್ಕಗೂ ಬಹಳ ಅನ್ಯಾಯ ಇದೆ. ಏನಾರ ಯಾಕಾಗ್ಲಿ ಅಕ್ಕ ತಮ್ಮನ್ನ ಒಂದ್ ಮಾಡಿ ಅವ್ರಿಗೆ ನ್ಯಾಯ ಕೊಡ್ಸೇ ಕೊಡಿಸ್ತೇನಿ. ಇಷ್ಟು ದಿನ ಈ ಶಾರ್ ಹೇಳಿದ್ದ ಎಲ್ಲ ಕೇಳಿ ಎಷ್ಟೋ ಕರ್ಮದ ಕೆಲಸ ಮಾಡೇನಿ. ಆ ಕರ್ಮದ ಫಲ ನಾ ಉಣ್ಣಾಕತ್ತೀನಿ. ಅದಕ್ಕ ನನ್ನ ಸ್ವಲ್ಪ ಪಾಪನ ಕಡಿಮೆ ಮಾಡ್ಕೊಂತೀನಿ. ನಾ ಈಗ ಏನು ಮಾಡಿದ್ರೆ ಇವ್ರಿಗೆ ಸುಖ ಅಂತ ಆಕೇತಿ? ಈ ದುರ್ಗಾ ನೋಡಿದ್ರ ದಿನಾ ಒಂದ್ ಇಡೇ ಕೋಳಿ ತಿಂತಾನ. ಇವನು ಹೊಡಿಬೇಕಂದ್ರ ನನವರ ಕೈ ದಡಸರ ಇಲ್ಲ. ಇನ್ನ ಮಾರ್ಕ್ ಅಂತ ನಿನ್ ಎಳದ್ ಒಗದೇನೆ ಅಂದ್ರ ಅವನವ್ನ ಹೊಡಿಬಿಟ್ಟಿ ಮಗ ಒಂದ ಕೊಡ್ತಾ ಕೊಟ್ಟನಂದ್ರ ಎಡಗೈಲಿ ಮಕ ತುಂಬ ಮಾರ್ಕಾಕತಿ ಅಂತ ಬಡ್ಡಿ ಮಗ ಅದನವ. ಏನ್ ಮಾಡಿ ಇವ್ರಿಗೆ ಸಹಾಯ ಮಾಡ್ಲಿ? ತಡಿ, ಸ್ವಲ್ಪ ಹೊತ್ತು ಇಲ್ಲೇ ಕುಂತ ವಾತಾವರಣ ನೋಡ್ತೀನಿ. ಏನಾರ ಒಂದ್ ದಾರಿ ಸಿಕ್ಕ ಸಿಕ್ತತಿ.
ಯಪ್ಪ ದುರ್ಗಪ್ಪ, ಏ ಮಾರ್ಕಪ್ಪ, ನನ್ನ ಜೀವ ತಗೋರಿ ಅಪ್ಪ, ನಿಮ್ಮ ಕಾಲು ಬೀಳ್ತೇನೆ ನಾನು. ನಮ್ ಗೌಡ್ರನ್ ಬಿಟ್ಟು ಬಿಡ್ರಿಪ್ಪ, ಬಿಟ್ಟು ಬಿಡ್ರಿ. ಸುಮಾ, ಈಗ ಹೋಗ, ಗೌಡ್ರನ್ ಹಿಡ್ಕೊಂಡ ಒಂದೀಟ ಎಮೋಷನಲ್ ಅತ್ಯಾಚಾರ ಮಾಡ. ಯಪ್ಪ ದೇವ್ರ, ನನಗ ಅನ್ನ ಹಾಕಿದ್ದ ದಣಿಗೆ ಎಂತ ಕಾಲ್ ಬಂತಪ್ಪ. ಬಂದ ಯಪ್ಪ, ಅವ್ರಿಗೆ ಸಹಾಯ ಮಾಡ ಪರಮಾತ್ಮ. ನನ್ನಂತ ಅಸಹಾಯ ಮುದುಕಿಯಿಂದ ಏನಾಕೇತಿ? ಬಾಳ ಅಂದ್ರೆ ನನ್ನ ಜೀವ ಕೊಡ್ತೇನೆ, ಅದಕ್ಕಿಂತ ನಾ ಏನ್ ಮಾಡ್ಲಿ? ಕಾಪಾಡಪ್ಪ, ಅವರು ಕುಟುಂಬ ಎಲ್ಲಾರು ಒಂದಾಗಂಗ್ ಮಾಡ. ಗೌಡ್ಶಾನಿ, ಗೌಡ್ರನ್ ಬಿಟ್ಟು ಬಿಡ್ರಿ, ಅವ್ರಿಗೆ ಇತ್ತ ಸ್ಥಿತಿ ನೋಡಕ್ ಆಗುದಿಲ್ಲ ನಮಗ. ಅಲ್ಲ, ನಾ ಏನ್ ಮಾಡೇನಿ? ಮುಚ್ಚ ಬಾಯಿ. ನಿಮ್ಮ ಅಜ್ಜ ನಿಮ್ ತಮ್ಮನ್ ನೆನಪು ಹರಿದೇನ? ನಾ ಹೇಳಿದ್ದಕ್ಕ ಹ್ಞೂ ಹ್ಞೂ ಅನ್ನೋದಷ್ಟ ಕಲ್ಕೋ. ದುರ್ಗಪ್ಪ, ಬಿಟ್ಟು ಬಿಡು ಗೌಡ್ರನ್ನ, ಬಿಟ್ಟು ಬಿಡ. ಮಾರ್ಕಪ್ಪಣ್ಣ, ಬಿಟ್ಟು ಬಿಡಪ್ಪ, ಗೌಡ್ರನ್ ಬಿಟ್ಟು ಬಿಡ. ಬೇಕಂದ್ರ ನನಗೆ ಗುಂಡ ಹಾಕ್ರಿ, ನಾ ಆರಾಮ್ ಸಾಯ್ತೇನೆ.
ಏ ಹುಡುಗಿ ಸರಿ, ಇಲ್ಲಾಂದ್ರ ಬಂದೂಕು ತಗೊಂಡ ಹಾರ್ಸೆ ಬಿಡ್ತೇವ್ ಗುಂಡ. ಲೇ ಲೇ, ಯಾ ಹುಚ್ಚುಳ ಮಗದಿಲೇ, ಹೆಣ್ಮಕ್ಳ ಮೇಲೆ ಕೈ ಮಾಡ್ತಾನಂತೀಯಲ್ಲ, ಗಂಡಸನ್ಲೇ ನೀನ?
ಗೌಡ್ರ ಸುಮ್ನಿರ್ರಿ, ನೀವೇನು ಮಾತಾಡ್ಬೇಡ್ರಿ. ನಿಮ್ ಜೀವ ನಾ ಬದುಕಿಸ್ತೇನೆ. ಇವತ್ತು ನನ್ನ ಜೀವ ಕೊಟ್ಟಾದ್ರೂ ನಿಮ್ಮನ್ನು ಉಳಿಸ್ತೇನೆ ನಾನು. ನಿಮಗ್ ಒಂದ್ ಈಟು ಏನು ಆಗಕ್ ನಾ ಬಿಡುದಿಲ್ಲ.
ಸುಮಾ ಯಾಕ ಗೌಡಗ ನೈಸ್ ಮಾಡಕತ್ತಾಳ? ಈ ಸುಮಾ ಗೌಡನ ಕಡೆ ಬಂದ್ಲಂದ್ರ ನನ್ನ ಮೈ ಎಲ್ಲ ಉರ್ತೈತಿ. ಏ ಹುಡುಗಿ ಸರಿ ಅತ್ತಾಗ ದೂರ ನಿಲ್ಲ.
ನನ್ನ ಗೌಡನ ಹತ್ರಕ್ಕ ನಾ ಹೋಗ್ಬೇಕಂತಾನಿ, ಇವ ನನ್ನ ದೂರ ಸರ್ಸಾಕತ್ತಾನ. ನನಗ್ ಬರ ಸಿಟ್ಟಿಗೆ ಇವ್ನ. ಗೌಡ್ರ, ಸುಮಾ ನಿಮ್ ಮೇಲೆ ಜೀವನ ಇಟ್ಟಿದ್ಲಲ್ರಿ ಗೌಡ್ರ. ನೀವೇನಾರ ಅಕ್ಕಿನ ಮದುವೆ ಆಗಿದ್ರಿ ಅಂದ್ರ ಇವತ್ತು ನಿಮಗೆ ಈ ಗತಿ ಬರ್ತಿದ್ದಿಲ್ರಿ ಗೌಡ್ರ, ಬರ್ತಿದ್ದಿಲ್ಲ.
ಶಾರದಮ್ಮ, ಏನ್ ಹೇಳಾಕತ್ತಿ ನೀನ? ಸುಮಾ ಸಣ್ಣ ಮಗು ಅದ.
ಮತ್ತೇನ್ರಿ ಗೌಡ್ರ, ಸುಮಾನ್ ಮದುವೆ ಆಗಿದ್ರಿ ಅಂದ್ರ ಇವತ್ತು ನಿಮ್ಮ ಅಕ್ಕ, ನಿಮ್ಮ ಮಾವ, ನೀವು, ಸುಮಾ ಎಷ್ಟು ಚಂದ ಒಂದ ಮನೆಗೆ ಇರ್ತಿದ್ರಿ. ಇದು ಯಾವಾಗ ದರಿದ್ರ ಹೆಣ್ಣು ಮಾಡ್ಕೊಂಡ್ ಬಂದ ನಿಮ್ ಇಡೀ ಕುಟುಂಬ ಚಿನ್ನ ಚಿದ್ರಾಗಕತ್ತೈತ್ರಿ.
ಮೋಸ ಹೋದೆ ನಾನು, ಮೋಸ ಹೋದೆ. ಸುಮಾನ ನನಗ್ ಮದ್ವಿ ಮಾಡಂಗಿಲ್ಲಕ್ಕೆ ಶಾರಿ ಗೌಡಗ್ ಮದ್ವಿ ಮಾಡಕ್ಕೆ ಸುಳ್ಳು ಹೇಳಿ ನನ್ನ ನಂಬಿಸಿ ಮಾಡಬಾರ್ದಂತ ಕೆಲಸ ನನ್ನ ಕೈಲಿ ಮಾಡಿಸಿ ತಾಯಿ ಮಗಳು ಮೋಸ ಮಾಡಿದ್ರ ನನಗ. ಶಾರಿ ಊರು ಗೋರಿ ಮುದಿಮೂಳಿ, ನಿನ್ನ ಬರೋಬ್ಬರಿ ಮಾಡ್ತೇನೆ. ನಿಂದ ಏನ್ ಪ್ಲಾನ್ ಐತಿ ಎಲ್ಲಾ ತಲಿ ತೆಳಗಾಬಕ ಹಂಗ ಮಾಡ್ತೇನೆ. ನಾ ಮಾಡಿರೋ ಎಲ್ಲಾ ಪಾಪಕ್ಕ ಇವತ್ತು ಪ್ರಾಯಶ್ಚಿತ್ತ ಮಾಡ್ಕೋತೇನೆ. ನಿನಗಿರೋ ಎರಡು ಮುಖಾನು ಇವತ್ತ ಎಲ್ಲಾರಿದ್ರಿಗೆ ಸಾಬೀತು ಮಾಡ್ತೇನೆ. ಏನ್ ಮಾಡ್ಲಿ, ಏನ್ ಮಾಡ್ಲಿ? ಹಾ, ಲಕ್ಷ್ಮಕ್ಕನ ಅಜ್ಜನ್ನ ತಮ್ಮನ್ನ ನಾನ ಕಟ್ಟಾಕೇನಿ.
ಅವ್ರ ಹೆಸರು ಹೇಳಿ ಲಕ್ಷ್ಮಕ್ಕನ ಬಾಯಿ ಮುಚ್ಚಳಿಕಿ. ನಾ ಅವ್ರನ್ನೇನಾರ ಬಿಡಿಸ್ಕೊಂಬಂದಿ ಅಂದ್ರ ಲಕ್ಷ್ಮಕ್ಕಗ ಯಾರ್ದು ಹೆದರ್ಕಿರಂಗಿಲ್ಲ, ಇರೋ ಸತ್ಯ ಎಲ್ಲ ಬಾಯಿ ಬಿಡ್ತಾರ ಅವ್ರು. ಹಾ, ನಾ ಈ ಕೆಲಸ ಮಾಡ್ಬೇಕು ಅಂದ್ರೆ ಈ ಶಾರಿಗೆ ಬುದ್ಧಿ ಬಂದಂಗ ಆಕತಿ. ಗೌಡ್ರ ಹೆಂಡತಿಗೆ ಅವ್ರ ಅಕ್ಕಗ ಯಾರ್ದು ಹೆದರ್ಕಿ ಇಲ್ದಂಗ ಆಕತಿ. ಇರೋ ಸತ್ಯನ ಅವ್ರ ಬಾಯಿಂದ ಅವ್ರ ಹೇಳ್ತಾರ. ಗೌಡ್ರ ಅಕ್ಕ ಒಂದ್ ಮಾತು ಹೇಳಿದ್ಲಂದ್ರ ಗೌಡ್ರು ನಂಬೇ ನಂಬ್ತಾರ. ಹಾ, ಹಿಂಗ ಮಾಡಿದ್ರ ಈ ಕತಿಗೊಂದು ಸುಖ ಅಂತ ಆಕತಿ. ಈಗ ಹೋಗಿ ಅವ್ರಿಬ್ಬರನ್ನ ಬಿಡಿಸ್ಕೊಂಡ್ ಬರ್ತೇನಿ. ಅಷ್ಟ ಅಲ್ಲ, ಪೊಲೀಸರನ್ನು ಕರ್ಕೊಂಡ ಬರ್ತೇನಿ. ಅಂದ್ರೆ ಈ ಶಾರಿ ಮತ್ತ ಓಡಿ ಎಲ್ಲರ ಹೋಗಿ ತಪ್ಪಿಸ್ಕೊಂಡ್ ಕುಂದ್ರಬಾರ್ದ. ಶಾರದಮ್ಮ, ನೀ ಹೇಳಕತ್ತಿರೋದು ಒಂದು ತಿಳಿವಲ್ದ.
ನಾ ಹೇಳ್ತೇನ್ರಿ ಗೌಡ್ರೆ, ಮತ್ತ ನಾ ನಿಮ್ಮನ್ನ ಸಣ್ಣಂದಿರ್ತನ ಬಹಳ ಇಷ್ಟಪಟ್ಟಿದ್ದೆ.
ಥೂ, ಮನೆ ಹಾಳಿ, ಇದು ಜೀವಕ್ಕಿಂತ ಹೆಚ್ಚು ಪ್ರೀತಿಸಾಕತ್ತೀನಿ. ಹಾ, ನನಗ್ ಒಂದ್ ದಿನಾನು ಇಷ್ಟು ಪ್ರೀತಿಯಿಂದ ಮಾತಾಡಿಲ್ಲ.
ಅದನ್ನ ಅವನ ಮುಂದೆ ಅಂದ ಅಂತಿದ್ದೆ, ನನಗ ಗೌಡ್ರನ್ನ ಬಿಟ್ಟಿರಕ್ ಆಗಂಗಿಲ್ವೇ ಯವ್ವ, ನೀವೊಂದ್ ಮಾತು ಗೌಡ್ರಿಗೆ ಕೇಳಿ ನೋಡ ಅಂತೇಳಿ.
ಅಲ್ಲ ಸುಮಾ.
ಗೌಡ್ರಿ, ಇವತ್ತು ನನ್ನ ಮನಸ್ಸಿನ ಭಾರ ಎಲ್ಲ ಇಳಿಸ್ಬಿಡ್ತೇನ್ರಿ ಗೌಡ್ರೆ. ಒಂದ್ ಎರಡು ನಿಮಿಷ ನಾ ಹೇಳೋ ಮಾತು ಕೇಳ್ರಿ. ಹಂಗಂದ್ ಕೂಡ್ಲೆ ಅವು ಅಂತಿದ್ಲು, ಬೇಡವಾ, ನಾವು ಗೌಡ್ರ ಕಾಲಾಗಿರೋರು, ಅವ್ರು ಸರಿ ಸಮ ಇರೋದು ಯಾವತ್ತೂ ವಿಚಾರ ಮಾಡಬಾರ್ದು, ನೀನ್ ಇಂಥ ತಪ್ಪು ಯೋಚನೆನ ತಲೆಗಿಂದ ತೆಗಿ ಅಂತೇಳಿ ಅವ್ವ ದಿನಾ ಬಯಕಿ. ಹೌದ್ರಿ ಗೌಡ್ರ, ಹಾಳಾಗಿ ದುಡಿಯೋರು ನಿಮ್ಮ ಮನ್ಯಾಗ ಅಂತದ್ ಕುತ್ಕೊಂಡ ನಾವ ಅರಸನಾಗು ಕನಸು ಕಾಣಬಾರ್ದ್ರಿ ಗೌಡ್ರ. ಬರೇ ಇದ ಮಾತ ಹೇಳಿ ನನ್ನ ಬಾಯಿ ಮುಚ್ಚಿಸ್ತಾ ಬಂದ್ಲ. ನಾನರ ನಿಮ್ ಮೇಲೆ ಜೀವನ ಇಟ್ಕೊಂಡಿದ್ದೆ, ಒಂದಿನ ತಡೆಯಕ್ಕಾಗ್ಲಿಲ್ಲ, ನಿಮಗೆ ಹೇಳ್ಕೊಂಡ್ರಾತಂತ ಓಡಿ ಬಂದೆ ನಿಮ್ಮ ಮನೆಗೆ. ಅಷ್ಟ್ರೊಳಗ ನೀವು ಈ ಲಕ್ಷ್ಮಿ ಅನ್ನೋ ಗೋಮುಖ ವ್ಯಾಘ್ರನ ಮದುವೆ ಆಗಿ ಬಂದಿದ್ರಿ.
ನೀ ಗೌಡನ್ ಮೇಲೆ ಮನಸ್ಸಿಟ್ಟಿದ್ ಗೊತ್ತಿದ್ದ ನಾನ ಗೌಡಗ ಚಾಲೆಂಜ್ ಹಾಕಿ ಒಂದ ತಿಂಗಳದಾಗ ಮದ್ವಿ ಮಾಡಿಸಿದ್ದು.
ಆಮೇಲೆ ನನ್ನ ಹೃದಯ ಒಳಗ ಚೂರ್ ಚೂರಾತ.
ನಿನ್ನ ನೋಡಿ ನನಗೂ ಹಂಗಾಗೈತೀಗ.
ಹೋಗ್ಲಿ ಬಿಡು, ನನ್ನ ಹಣೆ ಬರ್ದಾಗ ನಿಮ್ ಹೆಸರು ಬರ್ದಿಲ್ಲ ಅಂತೇಳಿ ಸುಮ್ಮನಾಗ್ಬಿಟ್ಟೆ. ಆಮೇಲೆ ಒಂದಿನ ಗುರ್ತಾತ ನಿಮ್ ಹೆಂಡತಿ ಒಳ್ಳೆಯವರಲ್ಲ ಅಂತೇಳಿ. ಅವಾಗಿಂದ ನಿಮ್ ರಕ್ಷಣೆಗೋಸ್ಕರ ಕಳವಲೆ ನಿಮ್ ಮನೆ ಕಡೆ ಬಂದ್ ನಿಂದ್ರದು, ನಿಮ್ ಹೆಂಡತಿ ಮೇಲೆ ಒಂದು ಕಣ್ಣಿಟ್ಟಿದ್ದೆ. ಅವಾಗ ರೀ ಗೌಡ್ರ, ಈ ದುರ್ಗಪ್ಪ ಈ ಮಾರ್ಕ್ ಎಂತೋನಿ ನಿಮ್ ಹೆಂಡತಿ ಕುಟ, ನಿಮ್ ಹೆಂಡತಿ ಕುಟ.
ನನ್ನ ಹೆಂಡತಿ ಕೂಟ ಏನ್ ಹೇಳ ಮುಂದೆ?
ಛೀ, ಹೆಂಗ ಹೇಳಿರಿ, ಯಾವ ಬಾಯ್ಲಿ ಹೇಳಿ ಗೌಡ್ರ? ಒಪ್ಕೊಡ, ನಾ ಹೇಳೋದ್ ಕೇಳ. ಗೌಡ್ಜಾರಿ ಬಾ, ತಾಪ ಮಾಡ್ಕೋಬೇಡ, ಬಾ ಚೀರ್ಬೇಡ, ಬದ್ಲ ಬಿಪಿ ಐತ್ ನಿನಗ, ಸ್ವಲ್ಪ ಸುಮ್ನಿರ, ಎಲ್ಲ ಸುಮ್ಮ ಹೇಳ್ತಾಳ. ಯಾಕ ಲಕ್ಷ್ಮಿ ರಜ್ಜ ತಮ್ಮ ಗೊತ್ತೈತಿಲ್ಲ ಹೇಳಿದ್ದಾಗಲೇ, ಯಾಕ ಅವ್ರ ಹೆಣ ನೋಡ್ಬೇಕಂತ ಮಾಡಿ ಏನ? ಅಬ್ಬಾ, ಓಡ್ಕೊಂತ ಬರೋದ್ರಾಗ ದಮ್ ಹತ್ತಿ ಹೋತ. ನೆಲಮನೆ ನೋಡಿದ್ರ ಹೋಳಿಗೆ ಊಟ ಕೊಡ್ಸಿದ್ರು ಗೌಡ್ರ, ಇಲ್ಲೇನ ಗೋಧಿ ಉಗ್ಗಿ ಊಟನ ಇರ್ಬೇಕ. ಅಷ್ಟ ಯಾಕಯ್ಯವ್ವ, ಈ ಗೋಧಿ ಉಗ್ಗಿದು ಪ್ಯಾಸನ ಒಟ್ಟು ಕಡಿಮೆ ಆಗೈತಿ. ಈಗ ಪಾಲಕ ಪನ್ನೀರು, ಕಾಜು ಪನ್ನೀರು, ರುಮಾಲಿ ರೋಟಿ, ತಂದೂರಿ ಕಿ ರೋಟಿ, ಮತ್ತೆ ಇನ್ನೊಂದೇನ್ ಬೇ ಬಿರಂಜಿನಿ, ಕುಸುಕ, ಜೀರಾ ರೈಸ್, ಬಿಸಿ ಬಿಸಿ ಪಲಾವು. ಯವ್ವ, ನಾನಾ ನಮ್ನಿ ಅಡಿಗೆ ಯವ್ವ, ಎದನ್ನೆದ್ರ ಮಾಡ್ಸ್ಯಾರ ಏನ, ಖಾಲಿ ಆಗದ್ರಾಗ ಉಂಡು ಕಟ್ಕೊಂಡು ಹೋಗ್ಬೇಕ. ಹುಷಪ್ಪ, ಹೊಸರು ಉಂಡ್ಗಿಂಡ್ರ ಏನ? ರೇಣಿ ಲಕ್ಷ್ಮ ಗೌಡ್ರಿಗೆ ಬಂದೂಕ್ ಹಿಡ್ದಾರ. ಗೌಡ್ರಿಗೆ ಏನ್ರ ಮಾಡ್ತಾರ ಏನ ಯವ್ವ? ಯಾರಿಗೂ ಇಲ್ಲೇ ಅದಾಳ. ಲಕ್ಷ್ಮಕ್ಕ, ರೇಣಿ, ಮೀನಾಕ್ಷಿ ಪಾತಿನೂ ಅದಾರ, ಈ ದುರ್ಗಾ ಮಾರ್ಕುನು ಅದಾರ. ಯವ್ವ, ಗೌಡ್ರಿಗೆ ಏನ್ ಮಾಡತಾರ ಇವ ಹೊಸರು ಕೂಡಿ?
ಪಾರಕ್ ಒಳಗ್ ಹೋದ್ಲಳ. ಏನ್ ಹೆಣ್ಮಗಳಿಕಿ, ಥು, ಎಂತ ಜಿಬ್ ಹಡ್ರ. ಇಂಥ ಹೆಣ್ಮಗಳನ್ನ ಎಲ್ಲಿ ನೋಡೇ ಇಲ್ಲ ನಾನು. ಇಲ್ಲಿ ನೋಡಿದ್ರ ಗೌಡ್ರ ಮನಿ ಒಡದ್ ಹೊಂಟೈತಿ. ಅದನ್ನ ಬಿಟ್ಟಾಳ. ಅಲ್ಲಿ ಹೋಗಿ ಯಾವ್ದೋ ಒಂದು ಮುದ್ಕುಂದ ತಿಥಿ ಐತಿ ಇವತ್ತು. ಆ ತಿಥಿ ವಡಿ ತಿನ್ನಾಕ ಪಾಳೆ ಹಚ್ಚೈತಿದ್. ಅದಕ್ಕ ನೋಡು, ನಾನು ಒಂದು ಗುಳಿಗಿ ಒಗದ ಬಿಟ್ಟೆ. ಗೌಡ್ರು ತಂದೂರಿ, ರುಮಾಲಿ ರೋಟಿ, ಪಾಲಕ್ ಪನ್ನೀರು, ಇನ್ನೊಂದ್ ಏನೇನೇನೇನ 21 ನಮೂನಿ ಮಾಡ್ಸ್ಯಾರ. ದೌಡ್ ಮಾಡಿ ಹೋಗಿ ಉಂಡಿ ಕಟ್ಕೊಂಡು ಹೋಗ್ ಮನಿಗೆ 4 ದಿನ ಆಗುವಷ್ಟು ಅಂದೆ. ಹಂಗಂದ್ ಕೂಡ್ಲೇನ ತಿಥಿ ವಡ ತಿನ್ನೋದನ್ನ ಒಗದಕ್ಕೆ ಸತ್ನ್ಯೋ ಬಿದ್ನ್ಯೋ ಅಂತ ಹೇಳಿ ಓಟನ ಬಿದ್ದಾಳ. ಎಲ್ಲಾರು ಕಮೆಂಟ್ ಮಾಡೋರು, ಪಾರಕ್ಕೆಲ್ಲದಳ ಪಾರಕ್ಕೆಲ್ಲದಳ. ಈಕಿ ಜಿಪುಣ ಪಾರಕ್ಕ ಯಾವಾಗ ಎಲ್ಲಿರ್ತಾ ಅಂತ ಯಾರಿಗ್ ಗೊತ್ತ್ರಿ? ನಾ ದೇವ್ರ ಪುಣ್ಯಕ್ಕೆ ಸಿಕ್ಳು, ಕರ್ಕೊಂಡ್ ಬಂದಾನಿ. ಹೋಗಿ ಅಜ್ಜನ ಮೊಮ್ಮಗನ ಬಿಡಿಸ್ಕೊಂಡ್ ಬರ್ತಾನಿ.
ಎಂತ ಚಂದ ವಡೆ ತಿನ್ನಾಕತ್ತಿದ್ದೆ. ತಿರುಕ ಬೇಡ, ಹೋಗಲ್ಲಿ ಊಟ ಮಸ್ತ್ ಮಸ್ತ್ ಅಡಿಗೆ ಮಾಡ್ತಾರ ಅಂತೇಳಿ ಕಳ್ಸಿದ್ನಿಲ್ಲಿ. ಎಲ್ಲಾರ ಈ ಬಂದೂಕ್ ನೆನ್ಕೊಂಡು ಯಾರು ಎದಿ ಸಿಗತೈತೆ ಗೊತ್ತಿಲ್ಲ, ಯಾರ ತಿಥಿ ಹಾಕೈತೆ ಗೊತ್ತಿಲ್ಲ, ಯಾರು ವಡ ಮಾಡಿ ತಿನ್ನಿಸ್ತಾರ ಅನ್ನೋದು ಗೊತ್ತಿಲ್ಲ. ಅಯ್ಯೋ, ಯಾಕರ ಬಂದೆ ವರ ಒಲ್ಲೆ ಅಂತೇಳಿ ಅಲ್ಲೇ ಕುಂದ್ರಬಾರ್ದ?
ಗೀತಕ್ಕ, ನಾಗೇಶ್ ಕುರಿ ಅವ್ರ, ಏನ್ರಿಪ್ಪ ನಿನ್ನ ಕಮೆಂಟ್ ಮಾಡಿ ತಿರ್ಕಪ್ಪಗೆ ನಾವು ಕನ್ಯೆ ಕೊಡಂಗಿಲ್ಲ ಅಂದ್ರಿ. ನಾನಾರ ಬೈಲೊಂಗಲ್ ಟಿಕೆಟ್ ತಗಸಿ 3 ದಿನ ಆತ್ರಿ. ಕಿಶೆದಾಗ ಟಿಕೆಟ್ ನೆಂದ್ ನೆಂದ್ ಹೊಂಟತಿ. ಗೀತಕ್ಕ, ಈಗ ಅನ್ಕೂಲ ನಾ ಒಳ್ಳೆ ಕೆಲಸ ಮಾಡಕ್ ಹೊಂಟೇನಿ, ಹಂಗ್ ಮಾಡ್ಬೇಡ ಯವ್ವ. ನನಗೊಂದು ಕನ್ಯೆ ಮೇಳ ಮಾಡ ತಾಯಿ. ತಕ್ಕ ತಗೋರಿ ನನ್ಗ ಇನ್ ಬರ್ಲ್ಯಾ?
ಹಂಗ ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಲೈಕ್ ಮಾಡಿಂದ ಪ್ಲೀಸ್ ಈ ವಿಡಿಯೋವನ್ನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಇಲ್ಲಿವರೆಗೂ ಬಹಳ ಚಂದ ಕಮೆಂಟ್ ಮಾಡಿರಿ, ಅದನ್ನು ಓದಿ ನನ್ನ ಮನಸ್ಪೂರ್ವಕವಾಗಿ ತುಂಬಿ ಹೃದಯದಿಂದ ಧನ್ಯವಾದ ಹೇಳ್ತೇನೆ. ನಿಮ್ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಎಲ್ಲಾ ಹೊಸ ಕಾಮಿಡಿ ವಿಡಿಯೋಗಳು ನಿಮ್ಮ ಫೋನಿಗೆ ಮೊದಲನೇದಾಗಿ ಬರ್ತೈತಿ. ನಿಮ್ಮೆಲ್ಲಾ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.